ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಇದು ನಿಮ್ಮ ಜನಜ್ಯೋತಿ ಮಾಧ್ಯಮ ಯೂಟ್ಯೂಬ್ ಚಾನಲ್.
ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, ರೈತರ ಒಂದು ಬೆಳೆದಿರುವಂಥ ಬೆಳೆ ಅತಿ ಮಳೆಯಿಂದಾಗಿ ಹಾನಿ ಆಗಿರುವ ಹಿನ್ನೆಲೆಯಲ್ಲಿ ಸರ್ಕಾರದಿಂದ ಈಗ ಬೆಳೆ ಪರಿಹಾರ ಹಣ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಸೊ ಯಾವೆಲ್ಲ ರೈತರಿಗೆ ಎಷ್ಟು ಹಣ ಒಂದು ಪರಿಹಾರ ಹಣ ಸಿಗುತ್ತೆ ಮತ್ತು ಆ ಒಂದು ಪರಿಹಾರ ಹಣವನ್ನು ಸ್ಟೇಟಸನ್ನು ನೀವು ನೋಡುವುದು ಹೇಗೆ, ಒಂದು ವೇಳೆ ನಿಮ್ಮ ಒಂದು ಪರಿಹಾರ ಹಣ ನಿಮಗೆ ಖಾತೆಗೆ ಜಮಾ ಆಗಿಲ್ಲಪ್ಪ ಅಂತಂದರೆ ನೀವು ಏನು ಮಾಡಬೇಕು ಅಂತ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದರೆ ಕೆಳಗಡೆ ರೆಡ್ ಕಲರ್ ಬಟನಲ್ಲಿ ಒಂದು ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ.
ಕಳೆದ ಕೆಲ ತಿಂಗಳಲ್ಲಿ ನಾವು ಎಲ್ಲರೂ ಕಂಡದ್ದು ನಿರಂತರ ಮಳೆ ಮತ್ತು ಜಲ ಪ್ರಳಯಗಳು ಮತ್ತು ಬೆಳೆ ಹಾನಿ. ಹಗಲು ರಾತ್ರಿ ಶ್ರಮಿಸಿ ಬೆಳೆದ ಬೆಳೆ ಕೆಲವೇ ಗಂಟೆಗಳಲ್ಲಿ ನೀರಿನೊಳಗೆ ಕೊಚ್ಚಿಕೊಂಡು ಹೋಯಿತು. ಈ ನೋವಿನ ನಡುವೆ ಒಂದು ಸಮಾಧಾನದ ಸುದ್ದಿ ಏನಪ್ಪಾ ಅಂತಂದ್ರೆ, ಸರ್ಕಾರದಿಂದ ಪರಿಹಾರದ ಅಂತಿಮ ಪಟ್ಟಿ ಬಿಡುಗಡೆಯಾಗಿದೆ. ಸರ್ಕಾರ ಪ್ರಕಟಿಸಿದ ಮಾಹಿತಿಯ ಪ್ರಕಾರ ಬೆಳೆ ಹಾನಿಯಾದ ಬೆಳೆಗಳಿಗೆ ಒಂದು ಪ್ರತಿ ಹೆಕ್ಟರ್ಗೆ 8,500 ರೂಪಾಯಿ, ನೀರಾವರಿ ಬೆಳೆಗಳಿಗೆ ಪ್ರತಿ ಹೆಕ್ಟರ್ಗೆ 17,000 ರೂಪಾಯಿ, ತೋಟಗಾರಿಕೆ ಬೆಳೆಗಳಿಗೆ 25,000 ರೂಪಾಯಿ ಪರಿಹಾರ ನೀಡಲಾಗುತ್ತದೆ. ಈ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ DBT ಮೂಲಕ ಜಮಾ ಆಗುತ್ತದೆ.
ನಿಮಗೂ ಕೂಡ ಪರಿಹಾರ ಹಣ ಬಂದಿದೆನಾ ಇಲ್ಲ ಅಂತ ಚೆಕ್ ಮಾಡಬೇಕಾದ್ರೆ ಮೊದಲಿಗೆ ನೀವು ಈ ಒಂದು ಪರಿಹಾರ ಪೇಮೆಂಟ್ ಅನ್ನೋ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಬರಬೇಕಾಗತ್ತೆ. ಬೇಕಿದ್ರೆ ಇದರ ಲಿಂಕು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಕ್ಲಿಕ್ ಮಾಡಿ ನೀವು ಬರ್ಬೋದು. ಸೊ ಬಂದಾದ್ಮೇಲೆ ನಿಮಗೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಮೊಬೈಲಲ್ಲೂ ಕೂಡ ಓಪನ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡು ಸೀಡಿಂಗ್ ಆಗಿರಬೇಕಾಗತ್ತೆ ಅಥವಾ NPCI mapping ಅನ್ನ ಆಗಿರಬೇಕಾಗತ್ತೆ. ಸೊ ನೀವು ರೈತರು ಅಥವಾ ಯಾವುದೇ ಒಂದು ಸರ್ಕಾರಿಯ ಪರಿಹಾರ ಹಣ ಅಥವಾ ಸಬ್ಸಿಡಿ ಸಹಾಯಧನ ಹಣವನ್ನು ಪಡಿಬೇಕಾದ್ರೆ ರೈತರ ಒಂದು ಆಧಾರ್ ಕಾರ್ಡ್ಗೆ ಅವರು ಪೇಮೆಂಟ್ ಅನ್ನು ಹಾಕ್ತಾರೆ. ಸೊ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಬ್ಯಾಂಕ್ ಒಂದು ಅಕೌಂಟ್ ನಂಬರು ಲಿಂಕ್ ಆಗಿದೆ ಅಥವಾ NPCI mapping ಆಗಿದೆ ಅಂತ ನೀವು ತಿಳ್ಕೊಬೇಕಾಗತ್ತೆ. ಸೊ ಆದ ಕಾರಣ ರೈತರು ತಾವು ಒಂದು ವೇಳೆ ನಿಮಗೆ ಪರಿಹಾರ ಹಣ ಜಮಾ ಆಗಿಲ್ಲ ಅಂದರೆ ಮೊದಲಿಗೆ ನೀವು ಒಂದು ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ, ಯಾವ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಅಲ್ಲಿ ಹೋಗಿ ನೀವು ಪೇಮೆಂಟನ್ನು ಚೆಕ್ ಮಾಡ್ಕೊಳ್ಳಿ. ಅಥವಾ ಒಂದು ವೇಳೆ ನಿಮಗೆ ಆನ್ಲೈನಲ್ಲಿ ನೋಡುವುದಾದರೆ ಈ ಒಂದು ವೆಬ್ಸೈಟ್ಗೆ ಬಂದು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಅನ್ನೋದು ಕೂಡ ಚೆಕ್ ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ಆಪ್ಷನ್ ಮೂಲಕ ನೀವು ಅದಕ್ಕೆ ಪರಿಹಾರನ ಪಡಿಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಒಂದು ಪೇಮೆಂಟ್ ಹಣವನ್ನು ಚೆಕ್ ಮಾಡೋದು, ಯಾವೆಲ್ಲ ಒಂದು ಬೆಳೆಗಳಿಗೆ ಹಣ ಬರುತ್ತೆ, ಬಂದಿಲ್ಲ ಅನ್ನೋ ರೈತರು ಏನು ಮಾಡಬೇಕು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you.